ಅನ್ನಪೂರ್ಣೇಶ್ವರಿ ಡಾಬಾ. ಇದು CG hospital road, good food ಎದುರುಗಡೆ ಬರುತ್ತೆ. ಇದು ವೆಜ್ಗೆ ತುಂಬ ಚೆನ್ನಾಗಿದೆ ಹೋಟ್ಲು. ಓನ್ಲಿ ವೆಜ್ ಸಿಗುತ್ತೆ ಈ ಹೋಟ್ಲಲ್ಲಿ. ವೆಜ್ ಅಂದರೆ ಈ ಮಧ್ಯಾಹ್ನ ಟೈಮಲ್ಲಿ ಫುಲ್ ರಶ್ ಇರುತ್ತೆ ಈ ಹೋಟ್ಲು. ಎಷ್ಟು ವರ್ಷದಿಂದ ಮಾಡ್ತಾಯಿದ್ದೀರಿ ನೀವಿಲ್ಲಿ? ಎಷ್ಟು ವರ್ಷ ಆಯಿತು? ಎಷ್ಟು ವರ್ಷದಿಂದ ಮಾಡ್ತಾಯಿದ್ದೀರಿ?
15 ವರ್ಷ ಆಯಿತು.
15 ವರ್ಷ. ಇಲ್ಲಿ ಎಲ್ಲ ಥರದ್ದು ಸಿಗುತ್ತೆ. ರೋಟಿ, ಈಗ ರೋಟಿ ಮಾಡ್ತಾಯಿದ್ದಾರೆ, ಬಟರ್ ನಾನು ಎಲ್ಲ ಸಿಗುತ್ತೆ ಇವ್ರ ಹತ್ರ. ಈ ಕಡೆ ಬಂದುಬಿಟ್ಟು ರೈಸ್ ಐಟಮ್ಮು. ಸೊ ಮತ್ತು ರೈಸ್ ಬಿಟ್ಟರೆ ದಾಲು, ಪನ್ನೀರು ಎಲ್ಲ ಸಿಗುತ್ತೆ, ಓನ್ಲಿ ವೆಜ್. ಸೊ ಮಧ್ಯಾಹ್ನ ಟೈಮಲ್ಲಿ ಫುಲ್ ರಶ್ ಇರುತ್ತೆ shop. It's one ghee rice, full rice item ಮಾಡೋ. वो प्रिपेयर हो गया पनीर, पनीर बटर मसाला। वो अच्छा है वो पनीर। This one kaju masala, this is paneer butter masala, masala paratha and butter naan. So ಎಲ್ಲ ಡಾಬಾದಲ್ಲಿ ಊಟ ಮಾಡಿದ್ವಿ, ಬಟ್ ಪ್ರೈಸ್ ವೈಸ್ ಹೋಲ್ಸ್ಕೊಂಡ್ರೆ ಈ ಡಾಬಾ ಭಾರಿ ಬೆಸ್ಟ್ ಅಂತ ಹೇಳ್ತೀನಿ ನಾನು. ಬಟ್ ಟೇಸ್ಟ್ ವೈಸು ಅಷ್ಟೇ ಚೆನ್ನಾಗಿರುತ್ತೆ. ಸೊ ನಾನು ಯಾವಾಗ ಬಂದರೂ ಇಲ್ಲೇ ಊಟ ಮಾಡೋದು. ಸೊ ನೆಕ್ಸ್ಟ್ ಇದ್ರ ಬಗ್ಗೆ ಡೀಟೇಲಾಗಿ ಅಪ್ಡೇಟ್ ಮಾಡ್ತೀನಿ. ಲಾಸ್ಟ್ ಇನ್ನೊಂದು ವೀಕಲ್ಲಿ ಫುಲ್ ಅಪ್ಡೇಟ್ ಮಾಡಿ ಹೇಳ್ತೀನಿ ನಿಮಗೆ. Thank you for watching Amith AL YouTube channel.